TV24 kannada ನ್ಯೂಸ್ಗೆ ಸ್ವಾಗತ. ಗಣೇಶ ಹಬ್ಬದ ನಿಮಿತ್ತವಾಗಿ ಬೆಳಗಾವಿ ತಾಲೂಕಿನ ಮಾರಿಹಾಳ ಗ್ರಾಮದಲ್ಲಿ ದಿನಾಂಕ 15/9/2024ರಂದು ವಾಲಿಬಾಲ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಆಟಗಾರರು ಒಂದೇ ಊರಿನವರಾಗಿದ್ದರು. ವಾಲಿಬಾಲ್ ಟೂರ್ನಮೆಂಟ್ ಮಾರಿಹಾಳ ಪೊಲೀಸ್ ಸ್ಟೇಷನ್ ಮೈದಾನದಲ್ಲಿ ನಡೆದವು. ಪಂದ್ಯಾವಳಿ ರೂಟ್ ವೈಸ್ ಆಗಿದ್ವು. ಕರಡಿಗುದ್ದ ಟು ಬಸವನ ಕುಡಚಿ ಮತ್ತು ಕಾಲಕಂಬ ಟು ಹುದಲಿ ನಿಯಮಗಳು ಇದ್ದವು. ಈ ಸಂದರ್ಭದಲ್ಲಿ ಹಲವಾರು ತಂಡಗಳು ಭಾಗಿಯಾಗಿದ್ವು. ಪ್ರಥಮ ಸ್ಥಾನ ಇಂಡಿಯನ್ ಬಾಯ್ಸ್ ಮಾರಿಹಾಳ, ದ್ವಿತೀಯ ಸ್ಥಾನ ಓಪನ್ ಚಾಲೆಂಜರ್ಸ್ ಕರಡಿಗುದ್ದಿ, ತೃತೀಯ ಸ್ಥಾನ Indian boys Marihal C team ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಬೆಳಗಾವಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದಿಂದ ಬಂದ ಜನ ವಾಲಿಬಾಲ್ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಿದ್ರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.